ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಬೆಂಗಳೂರು ಹತ್ತತ್ರನೇ ಒಂದೇ ದಿವಸದಲ್ಲಿ 7 ಜಾಗಗಳನ್ನು ಹೇಗೆ ಕವರ್ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ತಪ್ಪದೆ ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ನೋಡೋದ್ರಿಂದ ನಿಮಗೆ ಯೂಸ್ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ. ಹಾಗೆ ಈ ವಿಡಿಯೋ ನಿಮಗೆ ಹೆಲ್ಪ್ ಆದಲ್ಲಿ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಲಿಕ್ಕೆ ಮಿಸ್ ಮಾಡಬೇಡಿ. ಮೊದಲನೇದಾಗಿ ಬೆಂಗಳೂರಿಂದ 126 ಕಿಲೋಮೀಟರ್ಗಳಷ್ಟು ದೂರ ಇರುವಂತಹ ಶಿವನಸಮುದ್ರ ಫಾಲ್ಸ್ಗೆ ನೀವು ವಿಸಿಟ್ ಮಾಡಿ. ಗಗನಚುಕ್ಕಿ ಭರಚುಕ್ಕಿ ಜಲಪಾತವನ್ನು ಅವಳಿ ಜಲಪಾತ ಅಂತ ಕೂಡ ಕರೆಯಲಾಗುತ್ತೆ. ಹಾಗೆ ಈ ಜಲಪಾತಕ್ಕೆ ನೀವು ಭೇಟಿ ನೀಡಬೇಕು ಅಂದರೆ ಸಂಜೆ 5 ಗಂಟೆ ಒಳಗಡೆನೆ ನೀವು ಭೇಟಿ ನೀಡಿ. 1902ರಲ್ಲಿ ದಿವಾನ್ ಶೇಷಾದ್ರಿ ಅಯ್ಯರ್ ಮತ್ತು ಸರ್ ಎಂ ವಿಶ್ವೇಶ್ವರಯ್ಯರವರು ಡಿಸೈನ್ ಮಾಡಿದಂತಹ ಇಡೀ ಏಷ್ಯಾದಲ್ಲೇ ಮೊದಲನೇ ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಪ್ಲಾಂಟ್ ಆಗಿದ್ದು ಶಿವನ ಸಮುದ್ರದಲ್ಲೇ. ಇಲ್ಲಿ ನೀವು ಕಾಣುವ ನೀರು ಕಾವೇರಿ ನದಿಯ ನೀರು. ಕಾವೇರಿ ಹರಿತಾ ಹರಿತಾ ಎರಡು ಭಾಗಗಳಾಗಿ ಬೇರ್ಗೊಂಡಿರೋದ್ರಿಂದ ಅಲ್ಲಿ ಎರಡು ಜಲಪಾತಗಳು ಸೃಷ್ಟಿಯಾಗಿವೆ. ಇದೇ ಗಗನಚುಕ್ಕಿ ಭರಚುಕ್ಕಿ. ಹಾಗೆ ಈ ಶಿವನಸಮುದ್ರ ಜಲಪಾತಕ್ಕೆ ಹೋಗೋ ದಾರಿಲೇ ನಮಗೆ ಸಾಕಾದಷ್ಟು ಗಿಡ ಮರಗಳು ಸಿಗ್ತವೆ. ಅಲ್ಲಲ್ಲಿ ನಾವು ಸ್ಟಾಪ್ ಮಾಡಿ ಒಂದಷ್ಟು ಫ್ರೆಶ್ ಏರನ್ನು ತಗೊಂಡು, ಹಾಗೆ ನೀವೇನಾದರೂ ಮನೆಯಿಂದ ಸ್ನ್ಯಾಕ್ಸನ್ನು ಕಟ್ಕೊಂಡು ಬಂದಿದ್ರೆ ಅಲ್ಲಿ ಕೂತ್ಕೊಂಡು ನಿಮ್ಮ ಫ್ಯಾಮಿಲಿ ಜೊತೆ ಅದನ್ನು ಎಂಜಾಯ್ ಮಾಡಬಹುದು. ಆದಷ್ಟು ನೀವು ಪ್ಲಾಸ್ಟಿಕ್ ಅಥವಾ ಏನೇ ಕಸಗಳಿದ್ರೂ ಸಹ ಅಲ್ಲೇ ಎಸೆಯೋದಕ್ಕೆ ಹೋಗಬೇಡಿ. ಆದಷ್ಟು ನಮ್ಮ ಪ್ರಕೃತಿಯನ್ನು ಸ್ವಚ್ಛವಾಗಿ ಇಡಲಿಕ್ಕೆ ಪ್ರಯತ್ನಿಸೋಣ. ಈ ಜಲಪಾತವನ್ನು ನೋಡಾದ್ಮೇಲೆ ಇಲ್ಲಿಂದ 11 ಕಿಲೋಮೀಟರ್ಗಳಷ್ಟು ದೂರ ಹೋದರೆ ನಿಮಗೆ ಶ್ರೀ ಪ್ರಸನ್ನ ಮೀನಾಕ್ಷಿ ಸೋಮೇಶ್ವರ ದೇವಾಲಯ ಸಿಗತ್ತೆ. ಈ ದೇವಾಲಯ ನಿಮಗೆ ಶಿವನಸಮುದ್ರ ಫಾಲ್ಸ್ಗೆ ಹೋಗೋ ದಾರಿಲೇ ಸಿಗತ್ತೆ. ಈ ದೇವಾಲಯದಲ್ಲಿ ನಾವು ಸೋಮೇಶ್ವರ ಹಾಗೂ ಪ್ರಸನ್ನ ಮೀನಾಕ್ಷಿಯ ದರ್ಶನವನ್ನ ಪಡ್ಕೊಳ್ಬಹುದು. ಈ ದೇವಾಲಯವನ್ನ ಚೋಳರ ಕಾಲದಲ್ಲಿ ಕಟ್ಟಲಾಗಿತ್ತು ಅಂತ ಹೇಳಲಾಗುತ್ತೆ. ಹಾಗೆ ವಿಜಯನಗರದ ಹೊಯ್ಸಳ ರಾಜರು ಕೂಡ ಈ ದೇವಾಲಯಕ್ಕೆ ಸಾಕಾದಷ್ಟು ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಮತ್ತು ಇದನ್ನು ಕಟ್ಟಲಿಕ್ಕೆ ಕೂಡ ಸಹಾಯಗಳನ್ನು ಮಾಡಿದ್ದಾರೆ ಅಂತ ಹೇಳಲಾಗುತ್ತೆ. ಹಾಗೆ ಮತ್ತೊಂದು ವಿಶೇಷತೆ ಏನು ಅಂದರೆ, ಈ ದೇವಾಲಯದಲ್ಲಿ ಒಂದು ಮಂಟಪ ಇದೆ. ಅದರ ಮೇಲ್ಛಾವಣಿಯಲ್ಲಿ ಒಂದು ಮೀನಿನ ಆಕೃತಿಯನ್ನ ಕೆತ್ತಲಾಗಿದೆ. ಈ ಮೀನಿನ ಆಕೃತಿ ಕೆಳಗಡೆ ನಿಂತು ಶಿವನತ್ತ ಮುಖ ಮಾಡಿ ನಿಂತ್ಕೊಂಡು ನಮ್ಮ ಇಷ್ಟಾರ್ಥಗಳನ್ನೆಲ್ಲ ಅವನಲ್ಲಿ ಬೇಡ್ಕೊಂಡಾಗ ಶಿವ ಅದನ್ನೆಲ್ಲಾನು ನಮಗೆ ಕರುಣಿಸ್ತಾನೆ ಅಂತ ಒಂದು ಅಗಾಧವಾದ ನಂಬಿಕೆ ಕೂಡ ಇದೆ ಈ ದೇವಾಲಯಕ್ಕೆ. ಹಾಗೆ ಈ ದೇವಾಲಯದಲ್ಲಿ ಆದಿಗುರು ಶ್ರೀ ಶಂಕರಾಚಾರ್ಯರು ಶ್ರೀಚಕ್ರವನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತ ಕೂಡ ಹೇಳಲಾಗುತ್ತೆ. ಈ ದೇವಾಲಯವನ್ನ ನೋಡಾದ್ಮೇಲೆ ಇಲ್ಲಿಂದ 25 ಕಿಲೋಮೀಟರ್ಗಳಷ್ಟು ದೂರ ಹೋದ್ರೆ ನಿಮಗೆ ಮುಡುಕುತೊರೆ ಮಲ್ಲಿಕಾರ್ಜುನ ದೇವಾಲಯ ನೋಡಲು ಸಿಗತ್ತೆ. ಈ ಮುಡುಕುತೊರೆ ಮಲ್ಲಿಕಾರ್ಜುನ ದೇವಾಲಯ ಪಂಚಲಿಂಗ ದೇವಾಲಯಗಳಲ್ಲಿ ಒಂದು.
ಶ್ರೀ ಮುಡುಕುತೊರೆ ಮಲ್ಲಿಕಾರ್ಜುನ ದೇವಾಲಯವನ್ನ ಕರ್ನಾಟಕದ ಶ್ರೀಶೈಲ ಅಂತ ಕೂಡ ಕರೆಯಲಾಗತ್ತೆ. ಯಾಕಂದ್ರೆ ಶ್ರೀಶೈಲದಲ್ಲಿ ಭ್ರಮರಾಂಬ ಮತ್ತು ಮಲ್ಲಿಕಾರ್ಜುನ ಹೇಗೆ ನೆಲೆ ನಿಂತಿದ್ದಾರೋ ಈ ದೇವಾಲಯದಲ್ಲೂ ಕೂಡ ಭ್ರಮರಾಂಬ ಮತ್ತು ಮಲ್ಲಿಕಾರ್ಜುನನ ದರ್ಶನವನ್ನ ನೀವು ಪಡ್ಕೊಳ್ಬಹುದು. ಈ ಕ್ಷೇತ್ರದಲ್ಲಿ ನೆಲೆಗೊಂಡಿರುವ ಶಿವಲಿಂಗಕ್ಕೆ ಮಹಾಭಾರತದ ಅರ್ಜುನ ತನ್ನ ವನವಾಸದ ಸಮಯದಲ್ಲಿ ಮಲ್ಲಿಗೆ ಹೂಗಳಿಂದ ಇಲ್ಲಿರುವ ಶಿವಲಿಂಗಕ್ಕೆ ಪ್ರಾರ್ಥನೆ ಸಲ್ಲಿಸ್ತಾ ಇದ್ದ. ಆದ್ರಿಂದಾನೇ ಇಲ್ಲಿರುವ ಶಿವಲಿಂಗಕ್ಕೆ ಮಲ್ಲಿಕಾರ್ಜುನ ಅಂತಾನೆ ಹೆಸರಿಸಲಾಯಿತು. ಹಾಗೆ ಮುಡುಕುತೊರೆಯಿಂದ 19 ಕಿಲೋಮೀಟರ್ಗಳಷ್ಟು ದೂರದಲ್ಲಿ ಕಾವೇರಿ ನದಿ ಹರಿತಾ ಇದೆ. ಅಲ್ಲಿಂದ ಕಾವೇರಿ ಮುಡುಕುತೊರೆಯವರೆಗೂ ಹರಿದು ಇಲ್ಲಿಂದ ತನ್ನ ಹರಿವನ್ನ ಪಶ್ಚಿಮಕ್ಕೆ ಬದಲಿಸತ್ತೆ. ಇಲ್ಲಿ ಕಾವೇರಿ ನದಿ ತನ್ನ ತೊರೆಯನ್ನ ಮುರಿದು ಹರಿತಾ ಇರೋದ್ರಿಂದ ಈ ಸ್ಥಳಕ್ಕೆ ಮುರಿದ ತೊರೆ ಅಂತ ಕರಿತಾ ಇದ್ರು ಹಿಂದೆ ಎಲ್ಲ. ಹಾಗೆ ಕಾಲ ಉರುಳ್ತಾ ಉರುಳ್ತಾ ಈಗ ಇದನ್ನ ಮುಡುಕುತೊರೆ ಅಂತ ಕರೆಯಲಾಗ್ತಿದೆ. ಈ ದೇವಸ್ಥಾನವನ್ನ ನೋಡಾದ್ಮೇಲೆ ಇಲ್ಲಿಂದ 4 ಕಿಲೋಮೀಟರ್ಗಳಷ್ಟು ದೂರ ಹೋದ್ರೆ ನಿಮಗೆ Talakadu ಸಿಗತ್ತೆ. ನಮ್ಮ ಕರ್ನಾಟಕದ ಪ್ರವಾಸಿ ಸ್ಥಳಗಳಲ್ಲಿ ದೇವಾಲಯಗಳಂತೂ ಹೆಚ್ಚು ಭೇಟಿ ನೀಡುವ ಮತ್ತು ಆಕರ್ಷಿಸುವ ಸ್ಥಳಗಳಾಗಿವೆ. ದೇವಾಲಯಗಳ ಪಟ್ಟಣವಾದ Talakadu ಕರ್ನಾಟಕದ ಪ್ರಸಿದ್ಧ ಪ್ರವಾಸಿ ಸ್ಥಳಗಳಲ್ಲಿ ಒಂದು. ಒಂದು ಕಾಲದಲ್ಲಿ 30ಕ್ಕೂ ಹೆಚ್ಚು ದೇವಾಲಯಗಳು ಇಲ್ಲಿ ಇದ್ದುವು. ಆದರೆ ಈಗ ಮರಳಿನ ಸಮುದ್ರದಿಂದ ಮುಳುಗಿ ಹೋಗಿವೆ. ತಲಕಾಡಿನ ಪಂಚಲಿಂಗ ದೇವಾಲಯಗಳು ಕರ್ನಾಟಕದ ಐತಿಹಾಸಿಕ ಸ್ಥಳವಾಗಿದೆ. ಹಾಗೆ ತಲಕಾಡಿನ ಬದಲಾಗ್ತಾ ಇದ್ದಂತಹ ರಾಜವಂಶಕ್ಕೆ ಸಾಕ್ಷಿಯಾಗಿದೆ ಮತ್ತು ಇದು ಇನ್ನೂ ಶಾಪದಿಂದ ಉಳಿದುಕೊಂಡಿವೆ. ಹಾಗೆ ತಲಕಾಡಂತೂ ನಮ್ಮ ಕನ್ನಡಿಗರಿಗೆ ಒಂದು ಫೇವ್ರೆಟ್ ಪ್ರವಾಸಿ ತಾಣ ಅಂತಾನೆ ಹೇಳಬಹುದು. ಈ ದೇವಾಲಯಕ್ಕೆ ನೀವು ಭೇಟಿ ನೀಡಿದಾಗ ಮುಖ್ಯವಾಗಿ ಕಾಣೋದು ಶ್ರೀ ವೈದ್ಯನಾಥೇಶ್ವರ ದೇವರನ್ನ ಮತ್ತು ಪಾತಾಳೇಶ್ವರ, ಕೀರ್ತಿನಾರಾಯಣ ಹಾಗೆ ಮರಳೇಶ್ವರನನ್ನ. ಹಾಗೆ ನೀವು ಸುಮಾರಷ್ಟು ಕಡೆ ಕೇಳಿರಬಹುದು ತಲಕಾಡಿನ ದೇವಾಲಯಗಳು ಮರಳಿನಿಂದ ಮುಚ್ಚಿ ಹೋಗ್ತಿದ್ವು ಅಂತ. ಇದು ಯಾಕೆ ಅಂತ ಅಂದ್ರೆ ಈ ದೇವಾಲಯಗಳನ್ನ ಕಟ್ಟಿರುವಂತಹ ಶೈಲಿಯೇ ಅಂತಹದ್ದು. ಇದನ್ನ ಸಮುದ್ರ ಮಟ್ಟದಿಂದ ಕೇವಲ 700 ಮೀಟರ್ಗಳಷ್ಟು ಎತ್ತರದಲ್ಲಿ ಕಟ್ಟಲಾಗಿದೆ. ಅದೇ ಕಾರಣಕ್ಕೆ ಆರ್ಕಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾದವರು ಈ ದೇವಾಲಯಗಳನ್ನೆಲ್ಲ ಮೇಂಟೈನ್ ಮಾಡೋಕ್ಕೂ ಮುಂಚೆ ಈ ದೇವಾಲಯವನ್ನು ಕೇವಲ 12 ವರ್ಷಕ್ಕೆ ಒಮ್ಮೆ ಮಾತ್ರ ತೆಗೆಯಲಾಗ್ತಿತ್ತು. ಆದರೆ ಈಗ ಆರ್ಕಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾದವರು ನೋಡ್ಕೊಳ್ತಾ ಇರೋದ್ರಿಂದ ಈ ದೇವಾಲಯದ ಸುತ್ತಮುತ್ತಲೂ ಮರಳು ದೇವಾಲಯದ ಒಳಗಡೆ ಬರದೇ ಇರೋ ರೀತಿ ಬ್ಯಾರಿಕೇಡ್ಸನ್ನು ಹಾಕಿದ್ದಾರೆ. ಹಾಗೆ ಅದನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. ಹಾಗೆ ಮತ್ತೊಂದು ವಿಶೇಷತೆ ಏನು ಅಂದರೆ ತಲಕಾಡಲ್ಲಿ 12 ವರ್ಷಕ್ಕೆ ಒಂದು ಬಾರಿ ಪಂಚಲಿಂಗ ದರ್ಶನ ಆಗತ್ತೆ. ಆಗ ನೀವು ಒಂದೇ ಸ್ಥಳದಲ್ಲಿ ಪಂಚಲಿಂಗಗಳ ದರ್ಶನವನ್ನು ಪಡ್ಕೊಳ್ಬಹುದು. ಹಾಗೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ಇವಾಗಲೇ ತಲಕಾಡಿಗೆ ಅಲ್ಮೇಲಮ್ಮನ ಶಾಪ ಇತ್ತು, ಅವಳು 3 ಶಾಪಗಳನ್ನು ಕೊಟ್ಟಿದ್ಲು ಅಂತ.
ಇದರ ವಿವರಣೆಗಳನ್ನೆಲ್ಲ ನಾನು ಒಂದು ವಿಡಿಯೋನಲ್ಲಿ ಮಾಡಿದ್ದೀನಿ. ಹಾಗೆ ಅದನ್ನು ನಾನು ನನ್ನ ಇನ್ನೊಂದು ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅದರ ಲಿಂಕನ್ನು ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅದನ್ನು ಕೂಡ ನೀವು ಚೆಕ್ ಮಾಡಿ. ಅದರಲ್ಲಿ ತಲಕಾಡಿನ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಿನ್ ಟು ಪಿನ್ ನಾನು ಹೇಳಿದ್ದೀನಿ, ನೀವು ಅದನ್ನು ಕೂಡ ಚೆಕ್ಔಟ್ ಮಾಡಬಹುದು. ಏನಂದರೆ ಈ ಮೂರು ಶಾಪಗಳು ಯಾಕೆ ಕೊಟ್ಲು, ಹಾಗೆ ಎಲ್ಲೆಲ್ಲಿಗೆ ಈ ಮೂರು ಶಾಪಗಳಿವೆ ಮತ್ತು ತಲಕಾಡಿನ ಬಗ್ಗೆ ಸಂಪೂರ್ಣ ಮಾಹಿತಿ, ಹಾಗೆ ಪಂಚಲಿಂಗಗಳ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಈ ತಲಕಾಡು ಎಂಬ ಹೆಸರಿನ ಹಿಂದೆ ಕೂಡ ಒಂದು ಕತೆ ಇದೆ, ಆ ಕತೆ ಏನು ಅಂತ ಕೂಡ ನಾನು ಹೇಳಿದ್ದೀನಿ. ಹಾಗೆ ಈಗಲೂ ಕೂಡ ನೀವು ತಲಕಾಡಿಗೆ ಹೋದಾಗ ಮರಳನ್ನು ಕಾಣಬಹುದು ಎಲ್ಲ ಕಡೆ. ಹಾಗೆ ಈ ಮರಳನ್ನು ಎಲ್ಲ ದಾಟ್ಕೊಂಡು ನೀವು ಹೋದ್ಮೇಲೆ ಮುಂದಕ್ಕೆ ನಿಮಗೆ ಕಾವೇರಿ ನದಿ ಸಿಗುತ್ತೆ. ಇಲ್ಲಿ ನೀವು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಬಹುದು, ನೀರಲ್ಲಿ ಕಾಲ ಕಳಿಬಹುದು. ಇದನ್ನ ನೋಡಾದ್ಮೇಲೆ ಇಲ್ಲಿಂದ 15 ಕಿಲೋಮೀಟರ್ಗಳಷ್ಟು ದೂರ ಹೋದ್ರೆ ನಿಮಗೆ ಶ್ರೀ ಗುಂಜಾ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ ಸಿಗತ್ತೆ. ಈ ದೇವಾಲಯದ ವಿಶೇಷತೆ ಏನು ಅಂದ್ರೆ ಇಲ್ಲಿ ನೀವು ತ್ರಿಮಕೂಟವನ್ನ ಕಾಣಬಹುದು. ಅಂದ್ರೆ ಮೂರು ನದಿಗಳ ಸಂಗಮ ಇಲ್ಲಿ ಆಗತ್ತೆ. ಅದು ಯಾವುವು ಅಂದ್ರೆ ಕಾವೇರಿ, ಕಬಿನಿ ಹಾಗೆ ಗುಪ್ತಗಾಮಿನಿಯಾಗಿ ಹರಿತಾ ಇರುವಂತಹ ಸ್ಫಟಿಕ. ಹಾಗೆ ಇಲ್ಲಿರುವ ಲಕ್ಷ್ಮೀ ನರಸಿಂಹಸ್ವಾಮಿಯ ಕೈಯಲ್ಲಿ ಗುಲಗಂಜಿ ಇದೆ. ಆದ್ದರಿಂದ ಇವನನ್ನ ಗುಂಜಾ ಲಕ್ಷ್ಮೀ ನರಸಿಂಹಸ್ವಾಮಿ ಅಂತಾನೆ ಕರೆಯಲಾಗತ್ತೆ. ಹಾಗೆ ಇನ್ನೊಂದೇನು ಅಂದ್ರೆ ಇಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ಬಂದು ನೆಲೆ ನಿಲ್ಲೋದಕ್ಕೆ ಒಬ್ಬ ಅಗಸ ಕಾರಣನಾಗ್ತಾನೆ. ಹೇಗೆ ಅಗಸ ಕಾರಣನಾಗ್ತಾನೆ ಅಂತ ನೀವು ತಿಳ್ಕೊಳ್ಬೇಕು ಅಂದರೆ ನಾನು ಒಂದು ವಿಡಿಯೋ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅದನ್ನು ಚೆಕ್ ಮಾಡಿ. ಅದರಲ್ಲಿ ನಾನು ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ ಈ ಗುಂಜಾ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದ ಬಗ್ಗೆ. ಈ ದೇವಸ್ಥಾನನ ನೀವು ನೋಡಾದ್ಮೇಲೆ ಇಲ್ಲಿಂದ 2 ಕಿಲೋಮೀಟರ್ಗಳಷ್ಟು ದೂರ ಹೋದ್ರೆ ನಿಮಗೆ ಶ್ರೀ agastheshwara ದೇವಾಲಯ ಸಿಗುತ್ತೆ. ಈ ದೇವಾಲಯದ ಮಹತ್ವ ಏನು ಅಂದ್ರೆ ಇಲ್ಲಿರುವ ಶಿವಲಿಂಗವನ್ನ ಅಗಸ್ತ್ಯ ಮುನಿಗಳು ಪ್ರತಿಷ್ಠಾಪನೆ ಮಾಡಿರೋದು. ಹಾಗೆ ಈ ಶಿವಲಿಂಗದಿಂದ ಸದಾಕಾಲ ತೀರ್ಥ ಬರ್ತಾನೆ ಇರತ್ತೆ. ಹಾಗೆ ಈ ತೀರ್ಥ ಯಾಕೆ ಇಲ್ಲಿ ಬರ್ತಾ ಇದೆ ಅಂತ ಹೇಳಿದ್ರೆ ಇದಕ್ಕೆ ಕಾರಣ ಹನುಮಂತ. ಇದಕ್ಕೂ ಕೂಡ ಒಂದು ಕತೆ ಇದೆ. ಆ ಕಥೆಯನ್ನ ನೀವು ಕೇಳಬೇಕು ಅಂದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಿಡಿಯೋ ಕೊಟ್ಟಿರ್ತೀನಿ ಅನ್ನಲ್ಲ, ಅದೇ ವಿಡಿಯೋದಲ್ಲಿ ನಾನು ಕವರ್ ಮಾಡಿದ್ದೀನಿ. ಆ ಕತೆ ಅಂತೂ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ನೀವು ಕೇಳಲೇಬೇಕು. ಹಾಗೆ ಈ ಶಿವಲಿಂಗದಿಂದ ಬರುವಂತಹ ತೀರ್ಥವನ್ನ ಇಲ್ಲಿ ಬರುವಂತಹ ಎಲ್ಲ ಭಕ್ತಾದಿಗಳಿಗೆ ಹಂಚಲಾಗತ್ತೆ. ಈ ಎಲ್ಲ ದೇವಾಲಯಗಳು ನಿಮಗೆ ಕಾಣಲು ಸಿಗೋದು ಟಿ ನರಸೀಪುರದಲ್ಲಿ. ಟಿ ನರಸೀಪುರದಲ್ಲಂತೂ ಸಾಕಾದಷ್ಟು ಇಂತಹ ಮಹತ್ವಪೂರ್ಣವಾದ ದೇವಾಲಯಗಳು ನಿಮಗೆ ಕಾಣಲು ಸಿಗ್ತವೆ. ಆ ವಿಡಿಯೋದ ಲಿಂಕನ್ನು ಕೊಟ್ಟಿರ್ತೀನಿ, ತಪ್ಪದೆ ಅದನ್ನು ನೋಡಿ. ಇಲ್ಲಂತೂ ನಿಮಗೆ 10ಕ್ಕೂ ಹೆಚ್ಚು ದೇವಾಲಯಗಳು ಇದ್ದಾವೆ. ಅದನ್ನೆಲ್ಲ ನೀವು ನೋಡಬೇಕು ಅಂದರೆ ಒಂದೇ ದಿನದಲ್ಲಿ ಕವರ್ ಆಗೋದಿಲ್ಲ. ಒಂದು ದಿವಸದಲ್ಲಿ ಎಷ್ಟು ಕವರ್ ಮಾಡಬಹುದು ಅಷ್ಟನ್ನು ಮಾತ್ರ ನಾನು ಇಲ್ಲಿ ಹೇಳ್ತಾ ಇದ್ದೀನಿ ಈಗ.
ಇದಾದ್ಮೇಲೆ ಇಲ್ಲಿಂದ 3 ಕಿಲೋಮೀಟರ್ಗಳಷ್ಟು ದೂರ ಹೋದರೆ ನಿಮಗೆ ಶ್ರೀ ಗರಗೇಶ್ವರಿ ದೇವಾಲಯ ಸಿಗತ್ತೆ. ಈ ದೇವಾಲಯದಲ್ಲಿ ಶಿವಲಿಂಗವನ್ನ ಅರ್ಧನಾರೀಶ್ವರ ರೂಪದಲ್ಲಿ ಪೂಜಿಸಲಾಗತ್ತೆ. ಹಾಗೆ ಈ ಶಿವಲಿಂಗವನ್ನ ಗರ್ಗಾಚಾರ್ಯರು ಪ್ರತಿಷ್ಠಾಪನೆ ಮಾಡಿರೋದು. ಈ ದೇವಾಲಯದ ವಿಶೇಷತೆ ಏನು ಅಂದ್ರೆ ಇಲ್ಲಿ ನೀವು ಯಕ್ಷ ಪ್ರಶ್ನೆ ಗಣಪತಿಯನ್ನ ಕಾಣಬಹುದು. ಈ ಗಣಪತಿಯನ್ನ ಆದಿಗುರು ಶಂಕರಾಚಾರ್ಯರು ಪ್ರತಿಷ್ಠಾಪನೆ ಮಾಡಿರೋದು. ಈ ಗಣಪನ ವಿಶೇಷತೆ ಏನಪ್ಪಾ ಅಂತ ನೀವು ಕೇಳೋದಾದ್ರೆ, ನಿಮ್ಮ ಮನಸ್ಸಲ್ಲಿ ನೀವು ಏನೇ ಕೋರಿಕೆಗಳನ್ನು ಇಟ್ಕೊಂಡಿದ್ರು, ಹಾಗೆ ನಿಮ್ಮ ಭವಿಷ್ಯದ ಬಗ್ಗೆ ನೀವು ಏನೇ ಆಲೋಚನೆಗಳನ್ನು ಇಟ್ಕೊಂಡಿದ್ರು, ಅದನ್ನು ನೀವು ಈ ಗಣೇಶನಲ್ಲಿ ಪ್ರಾರ್ಥಿಸ್ಕೊಂಡು ಕೇಳ್ಕೊಂಡಾಗ ಅದಕ್ಕೆಲ್ಲ ಉತ್ತರಿಸ್ತಾನೆ ಈ ಗಣಪತಿ. ಅದು ಹೇಗೆ ಅಂದರೆ, ನೀವು ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಭವಿಷ್ಯದ ಬಗ್ಗೆ ಪ್ರಶ್ನೆಗಳನ್ನು ಮೂಡಿಸ್ಕೊಂಡು ಇಲ್ಲಿರುವ ಗಣೇಶನ ವಿಗ್ರಹವನ್ನು ಎತ್ತಬೇಕು. ನೀವು ಈ ವಿಗ್ರಹವನ್ನು ಸಲೀಸಾಗಿ ಎತ್ತಾ ಇದ್ದೀರಾ ಅಂದರೆ ನೀವು ಅಂದ್ಕೊಂಡಿರುವಂತಹ ಒಂದು ಮನಸ್ಸಿನ ಕಾಮನೆ ಸಿದ್ಧಿಗೊಳ್ಳುತ್ತೆ ಅಂತ ನಂಬಲಾಗತ್ತೆ. ಅಥವಾ ನೀವು ಈ ವಿಗ್ರಹವನ್ನು ಎತ್ತಕ್ಕೆ ಆಗ್ತಾ ಇಲ್ಲ, ತುಂಬ ಭಾರ ಆಗ್ಬಿಟ್ಟಿದೆ, ಎತ್ತಕ್ಕೆ ಆಗೋದಿಲ್ಲ, ನಿಮ್ಮ ಮನಸ್ಸಲ್ಲಿ ಅನ್ಕೊಂಡಿದ್ದು ಆಗೋದಿಲ್ಲ ಅಂದರೆ ಈ ದೇವಾಲಯ ಅಷ್ಟು ಶಕ್ತಿಶಾಲಿ ಅಂತಾನೆ ಹೇಳಬಹುದು.